Hi, hello, good morning friend. ಇವತ್ತು ನಾನು ಗಿಣ್ಣಾಲು ಬಂದಿತ್ತು ಊರಿಂದ, ಗಿಣ್ಣು ಮಾಡೋಣ ಅಂತ ಗಿಣ್ಣಾಲನ್ನ ಬೆಲ್ಲ ಎಲ್ಲ ಕನಗಿಸಿ ಅದರಲ್ಲಿ ಹಾಕಿ ಕಾಯೋಕೆ ಇಟ್ಟಿದ್ದೀನಿ. ಗಿಣ್ಣಾಲು ಚೆನ್ನಾಗಿ ಕಾಯ್ದಿದೆ. ಅಕ್ಕಿನ ಹುರಿದು ನುಚ್ಚು ಮಾಡಿ ಇಟ್ಕೊಂಡಿದ್ದೆ. ಅಕ್ಕಿ ನುಚ್ಚು ಹಾಕಿ ಮಾಡಿದ್ರೆ ತುಂಬ ಭಾಳ ಚೆನ್ನಾಗಿರುತ್ತೆ ನೋಡಿ. ಇವಾಗ ಅಕ್ಕಿ ನುಚ್ಚು ಹಾಕ್ತೀನಿ. ಅಕ್ಕಿ ನುಚ್ಚು ಹಾಕಿ ಚೆನ್ನಾಗಿ ಬೇಯಿಸಿ, ಅದು ಚೆನ್ನಾಗಿ ಬೇಯೋವರೆಗೂ ಬೇಯಿಸಿ ಚೆನ್ನಾಗಿ. ಅದು ಬೆಂದಮೇಲೆ ನಾನು ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿ ನುಚ್ಚು ಸ್ವಲ್ಪ ಹೊತ್ತು ಬೇಕು ಬೇಯೋಕ್ಕೆ, ಟೈಮ್ ತೊಗೊಳುತ್ತೆ. ಅಕ್ಕಿ ನುಚ್ಚು ಹಾಕಿ ಮಾಡಿ ನೋಡಿ ಒಂದ್ಸಲಿ. ರವೆ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಅಕ್ಕಿ ನುಚ್ಚು ಹಾಕಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಅವಲಕ್ಕಿ ನೆನೆಸಿಟ್ಕೊಂಡಿದ್ದೆ ಒಂದು 1/4 kg ಅಷ್ಟು, ಅದನ್ನು ಹಾಕಿ ತಿರುಗಿಸ್ದೆ. ಹಾಗೇ ನಾನು ಬಿಳಿ ಎಳ್ಳು ಹುರಿದಿಟ್ಕೊಂಡಿದ್ದೆ ಒಂದು 100 ಗ್ರಾಮ್, ಅದನ್ನು ಹಾಕಿದೆ. ಕಡಲೆ ಬೀಜ ಒಂದು 1/4 kg ಹುರಿದು ಪೌಡ್ರ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಕಡಲೆ ಕೂಡ ಒಂದು 200 ಗ್ರಾಮಷ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದ್ರ ಜೊತೆಯೂ ಏಲಕ್ಕಿ ಕೂಡ ಹಾಕ್ಬಿಟ್ಟಿದ್ದೀನಿ. ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಚೆನ್ನಾಗಿ ತಿರುಗಿಸಿ ಒಂದು ಫ್ರೆಶ್ ತೆಂಗಿನಕಾಯಿ ಒಂದು ಫುಲ್ ಹಾಕಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ ಗಿಣ್ಣು. ಹಾಕಿ ಚೆನ್ನಾಗಿ ತಿರುಗಿಸಿ ಗಿಣ್ಣನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟು ಬೇಯೋಕ್ಕಿಟ್ಟಿದ್ದೆ ನೋಡಿ, ಈಗ ಚೆನ್ನಾಗಿ ಬೆಂದಿದೆ ನೋಡಿ. ಗಿಣ್ಣೀಗ ಆಲ್ರೆಡಿ ರೆಡಿ ಆಯಿತು. ಇನ್ನೊಂದು 5 ನಿಮಿಷ ಬೇಯಿಸ್ಬಿಟ್ರೆ ಸಾಕು, ಗಿಣ್ಣು ರೆಡಿ ಆಗುತ್ತೆ ನೋಡಿ. ಎಲ್ಲಾದರೂ ಗಿಣ್ಣಲ್ಲಿ ಸಿಕ್ಕಿದ್ರೆ ಒಂದು ಸರಿ ಮಾಡ್ಕೊಂಡು ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ಓಕೆ, ನನ್ನ ವಿಡಿಯೋ ಎಷ್ಟೊತ್ತವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಲೈಕ್ ಮಾಡಿ, ಶೇರ್ ಮಾಡಿ friend. Okay, thank you, bye bye. Subscribe ಮಾಡ್ಕೊಳ್ಳೋದು ಮರಿಬೇಡಿ friend. Okay, bye bye bye.